Thank <laughs> you. ಧನ್ಯವಾದ ನಾವು ಶ್ರೀ ಮಾರುತಿ ಬೇಕರ್ಸ್ ಬೇಕ್ರಿ ನಡೆಸ್ತಾ ಇದ್ದೀವಿ ಬೆಂಗಳೂರಲ್ಲಿ ಗಂಗಾ ಮತ್ತು ಜೋಗಿ ಇನ್ನು ಉಮೇಶ ಇದ್ದಾರ ಚೇತು ಲೋಕಿ ಪ್ರವೀಣ ರವಿ ಯೋಗೇಶ ಲಿಂಗ ಇನ್ನು ಒಂದಷ್ಟು ಜನ ಹುಡುಗರು ನಮ್ಮ ನಮ್ಮ ಬೇಕ್ರಿಲೇ ಕೆಲಸ ಮಾಡ್ತಿದ್ದಾರೆ ಸುಮಾರು ಒಂದು ಹತ್ತು ವರ್ಷದಿಂದ ಎಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ ಇವಾಗ ಒಂದು ನಾಲ್ಕು ವರ್ಷದಿಂದ ನಮಗೆ ದೇವಸ್ಥಾನಕ್ಕೆ ಸೇವೆ ಮಾಡೋಕ್ಕೆ ಅವ್ರ ಕಡೆಯಿಂದ ಇದಾಗಿದ್ದ ಮಾಡ್ತಾಯಿದ್ದೀವಿ ಇನ್ನೂ ಮುಂದಕ್ಕೆ ನಮ್ಮ ಕೈ ಆಗಿದ್ದು ಇನ್ನೂ ಏನೇನು ಮಾಡೋಕ್ಕಾಗತ್ತೋ ಮಾಡಿಕೊಡ್ತೀವಿ ನಾವು ದೇವಸ್ಥಾನಕ್ಕೆ ಪ್ರತಿ ವರ್ಷ ಎಲ್ಲ ಕಡೆಯೂ ಮಾಡ್ತೀವಿ ಇದೇ ಅದೇ ಥರ ಎಲ್ಲ ಎಲ್ಲ ದೇವಸ್ಥಾನದಲ್ಲೂ ಇರ್ತೀವಿ ಇಲ್ಲಿ ಮಾಡಿದ್ದು ನಮ್ಗೆ ತುಂಬ ಖುಷಿ ನಮ್ಮ ಕೈಲಿ ಇನ್ನೂ ಏನಾಗುತ್ತೋ ಖಂಡಿತ ಮಾಡ್ತೀವಿ ನಮ್ಮ ಹುಡುಗರಂತೂ ತುಂಬ ಒಳ್ಳೆಯ ಹುಡುಗರು ತುಂಬಾ ಒಳ್ಳೆ ಕೆಲಸ ಮಾಡಿದ್ರದಂತೂ ಏನು ಮಾತಾಡೋಂಗಿಲ್ಲ ಏನು ಕೆಲಸ ಹೇಳಿದ್ರು ಮಾಡ್ತಾರೆ ಎಲ್ಲ ಹುಡುಗರು ತುಂಬ ಒಳ್ಳೆ ಹುಡುಗರು ಒಳ್ಳೆ ಹುಡುಗರೆ ಬುರುದೇವ್ ಧನ್ಯವಾದಗಳು ಏನಕ್ಕೆ ಅಂದ್ರೆ ನಮ್ಮ ಫ್ಯಾಕ್ಟ್ರಿ ಶ್ರೀ ಮಾರುತಿ ಬೇಕರ್ಸ್ ಅಂತ ಬೆಂಗಳೂರಲ್ಲಿದೆ ನಮ್ದು ಫ್ಯಾಕ್ಟ್ರಿ ಇದೆ ಬಿಸ್ಕೆಟ್ ಫ್ಯಾಕ್ಟ್ರಿ ಆ ಬಿಸ್ಕೆಟ್ ಫ್ಯಾಕ್ಟ್ರಿಯಲ್ಲಿ ನಮ್ಮ ಹುಡುಗರು ಗಂಗಾ ಲಿಂಗ ಜೋಗಿ ಉಮೇಶ ಅಂತ ತುಂಬ ಒಂದು ಹತ್ತು ಜನ ಚೇತು ಅಂತೆಲ್ಲ ಇದ್ದಾರೆ ಅವರೆಲ್ಲ ಕೆಲಸ ಮಾಡ್ತಿದ್ದಾರೆ ಅವರು ತುಂಬ ಖುಷಿಯಾಗಿ ಬಂದು ಹಣ ನಮಗೆ ಈ ಥರ ದೇವ್ರ ಕಾರ್ಯ ನಡೆಸ್ತಾ ಇದ್ದೀವಿ ನಮಗೆ ಬೇಕು ಹಿಂಗೆ ಈ ಥರ ಆ ಥರ ಊಟದ್ದು ಉಪಚಾರಗಳು ಏನೇ ಇದ್ರೂ ನೀವು ನೋಡಿಸ್ಕೊಡ್ಬೇಕು ಅಂತ ಕೇಳಿದ್ರು ಹಾಗಾಗಿ ನಮ್ಮ ಕಿರಣ್ಣವರು ಬಂದು ಎಲ್ಲ ಆಯಿತು ಏನೇ ಇರಲಿ ನಾನು ಮಾಡ್ಕೊಡ್ತೀನಿ ಆಯಿತು ಕಣೋ ನಮ್ಮ ಕೈಲಾದಷ್ಟು ಮಾಡ್ತೀವಿ ಮಾಡಿ ಅಂದ್ಕೊಂಡು ಮೂರು ವರ್ಷದಿಂದ ನಮ್ಮ ಕೈಲಾದಷ್ಟು ಇದ್ದೀವಿ ಇನ್ನು ಮುಂದೆ ಏನಾಗುತ್ತೆ ಅದನ್ನು ಮುಂದೆ ಹಂಗೆ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀವಿ ಬಿಡೋಲ್ಲ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅವರು ನಮ್ಮ ಫ್ಯಾಕ್ಟ್ರಿಲಿ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾರೆ ಎಲ್ಲ ಹುಡುಗರು ಹಾಗಾಗಿ ನಮಗೆ ತುಂಬ ಖುಷಿಯಾಗುತ್ತೆ ಈ ಊರಿಗೆ ಬಂದು ನಮ್ದಾದಷ್ಟು ಕೈಲಾದಷ್ಟು ಸಹಾಯ ಮಾಡೋಣ ಅಂತ ನಾವು ಇಷ್ಟು ಮಾಡ್ಕೊಂಡು ಬರ್ತಾಯಿದ್ದೀವಿ ದೇವರು ಹಿಂಗೆ ಇನ್ನೂ ಹೆಚ್ಚು ಹೆಚ್ಚು ನಮಗೆ ಕೊಡ್ಲಿ ಕೊಡಲಿ ಇನ್ನೂ ಇನ್ನ ಹೆಚ್ಚು ಹೆಚ್ಚು ಮಾಡ್ಕೊಂಡು ಬರೋಕ್ಕೆ ಅನುಕೂಲ ಮಾಡ್ಕೊಂಡೆ ಅಂತ ದೇವರ ಪ್ರಾರ್ಥಿಸ್ಕೊಳ್ತೀವಿ ಅಸಲ್ಲಿ ಗ್ರಾಮದಲ್ಲಿ ನಾವು ಆದಿಕಾಲದಿಂದಲೂ ಕಾಲಭೈರವೇಶ್ವರ ಇಲ್ಲಿ ನೆಲೆಗೊಂಡು ಈ ಊರಿನ ಎಲ್ಲ ಜನರ ಸಕಲ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಂಡು ಬಂದಿರ್ತಾರೆ ಈ ದೈವ ಅದಾಗಿ ಈ ಶಿವರಾತ್ರಿ ಪ್ರಯುಕ್ತ ಪ್ರತಿ ವರ್ಷ ಶಿವರಾತ್ರಿ ಪ್ರಯುಕ್ತ ಈ ಕಾಲಭೈರವೇಶ್ವರನಿಗೆ ಒಂದು ಅಭಿಷೇಕ ಮಾಡಿ ಅನ್ನ ಸಂತರ್ಪಣೆಯನ್ನು ಕೂಡ ನಾವು ಕೈಗೊಂಡಿರ್ತೀವಿ ವರ್ಷ ಪ್ರತಿ ವರ್ಷವೂ ಕೂಡ ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಶ್ರೀ ಮಾರುತಿ ಬೇಕರ್ನ ಮಾಲೀಕರಾದಂಥ ಜಿ ರವಿಕಿರಣ್ರವರು ರವರು ಈ ದೇವರಿಗೆ ಈ ಮೂರು ನಾಲ್ಕು ವರ್ಷದಿಂದಲೂ ಕೂಡ ತಮ್ಮ ತನುಮನ ದನ ಎಲ್ಲವನ್ನೂ ಅರ್ಪಿಸಿ ಈ ಒಂದು ಅನ್ನ ಸಂತರ್ಪಣೆಯಲ್ಲಿ ಪೂರ್ತಿ ಅವರೇ ಕೈಗೊಂಡು ಅನ್ನ ಸಂತರ್ಪಣೆ ಕೈಗೊಂಡಿರ್ತಾರೆ ಈ ಮೂರ್ನಾಲ್ಕು ವರ್ಷದಿಂದ ತುಂಬ ಸಂತೋಷ ಅವ್ರಿಗೆ ಈ ದೇವ್ರ ಕಡೆಯಿಂದ ಅವರ ದೇ ದೇವ್ರ ಕಡೆಯಿಂದ ಅವರಿಗೆಲ್ಲ ತುಂಬ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಕೇಳ್ಕೊಂಡು ಅವರಿಗೆ ಒಂದು ತಮ್ಮ ದೇವ್ರ ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು ಸದಾ ಲವಲೌಕಿಯಿಂದ ಇರಬೇಕು ಯಾವಾಗಲೂ ನಗನಾಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ ಹಾಗಾದ್ರೆ ತಡ ಹಾಕಿ ಪ್ರತಿದಿನ ತಾಯಿ ಎದೆಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ